ಶ್ರೀ ಗುರುಭ್ಯೋ ನಮಃ. StarLogy ವೇದ ಬ್ರಹ್ಮ ಗುರುಕುಲ ಜ್ಯೋತಿಷ್ಯಕ್ಕೆ ಎಲ್ಲರಿಗೂ ಸ್ವಾಗತ. ಅಸ್ಟ್ರಾಲಜಿ ಬಗ್ಗೆ, ಅಸ್ಟ್ರಾಲಜಿ ಅಂದರೆ ಏನು, ಜ್ಯೋತಿಷ್ಯವನ್ನು ಹೇಗೆ ಉಪಯೋಗಿಸಬೇಕು, ಜ್ಯೋತಿಷ್ಯದ ಸಾರಾಂಶವೇನು, ಜ್ಯೋತಿಷ್ಯವನ್ನು ಯಾವ ರೀತಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಜ್ಯೋತಿಷ್ಯ ಅನ್ನುವುದು ಒಂದು ದೈವಿಕ ಜ್ಞಾನ, ಜ್ಯೋತಿರ್ವಿಜ್ಞಾನ ಅಂತ ಹೇಳ್ತಾರೆ. ಜ್ಯೋತಿಷ್ಯ ಹೆಸರೇ ಸೂಚಿಸುವಂತೆ ಜ್ಯೋತಿ ಎಂದರೆ ಬೆಳಕು, ಶ ಎಂದರೆ ದಾರಿ ಅಥವಾ ತೋರಿಸು ಅಂತ ಹೇಳ್ತಾರೆ. ಇದು ಕನ್ನಡದ ಮೀನಿಂಗ್ ಆದರೆ ಇಂಗ್ಲೀಷಲ್ಲಿ ನಾವು ಇದನ್ನು ಅಸ್ಟ್ರಾಲಜಿ ಅಂತ ಹೇಳ್ತೀವಿ. ಅದು ಹಾಗೆಯೇ ಹೆಸರೇ ಸೂಚಿಸುವಂತೆ ಅಸ್ಟ್ರಾಲಜಿ ಅನ್ನುವಂತಹ ಮೀನಿಂಗ್ ಏನಾಗಿರುತ್ತೆ ಅಂತ ಅಂದರೆ, what is astrology ಅಂತ ಪ್ರಶ್ನೆ ಬಂದಾಗ ಅಸ್ಟ್ರಾಲಜಿ ಅನ್ನೋದು 9 ವರ್ಡ್ ಬರುತ್ತೆ. ಓಕೆ, ಆ ಒಂದು 9 ವರ್ಡ್ಗೂ 9 ಅರ್ಥಗಳಿದ್ದಾವೆ. ಆ ಅರ್ಥಗಳಿಗೂ ಆ ಗ್ರಹದ ಕಾರಕತ್ವವನ್ನು ಸಹ ಅಲ್ಲಿ ಹೊಂದಾಣಿಕೆಯಾಗುವಂತಹ ಒಂದು ವಿಚಾರವಾಗಿದೆ. ಮೊದಲನೇದಾಗಿ ಎ ಅನ್ನೋ ವರ್ಡು, ಅದು ಬಂದು ಸೂರ್ಯನ ಒಂದು ನಂಬರ್ ಆಗಿದೆ, ಒಂದನೇ ನಂಬರು. ಎ ಅನ್ನೋದು ಆನ್ಸಿಸ್ಟರ್ಸ್ ಅಂತ ಹೇಳ್ತೀವಿ, ಅಂದರೆ ನಮ್ಮ ಪೂರ್ವಜರು, ತಂದೆ ಅಥವಾ ಋಷಿಮುನಿಗಳು ಅಂತ ಹೇಳ್ಬೋದು. ಸೊ ಇವರು ಏನು ಮಾಡಿದ್ರು ಅನ್ನೋದ್ರ ಬಗ್ಗೆ ಈ ಒಂದನೇ ವರ್ಡ್ ಇರುತ್ತೆ. ಅದು ಕೊನೆಯದಾಗಿ ಇದು ಹೇಗೆ ಈ ಎಲ್ಲ ವರ್ಡನ್ನ ಮೀನಿಂಗ್ ಹೇಳಿಬಿಟ್ಟು ಹೇಗೆ ಇದು ಇದಕ್ಕೆ ಸಿಂಕ್ ಆಗುತ್ತೆ, ಲಿಂಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಎರಡನೇದಾಗಿ ಸ್ಟಾರ್ಸು. ಓಕೆ, ಸ್ಟಾರ್ಸ್ ಅಂದರೆ ಮೇಲ್ಗಡೆ ಇರೋ ಗ್ರಹಗಳು, ನಕ್ಷತ್ರಗಳನ್ನು ಅವರು ನೋಡಿದ್ರು. ಆಮೇಲೆ ಟಿ ಅನ್ನೋದು ಥಿಂಕಿಂಗ್, ಆಲೋಚನೆ ಮಾಡಿದ್ರು. ಆರ್ ಅಂದರೆ ರೂಟು. ಓಕೆ, ಐದನೇದಾಗಿ ಓ ಅನ್ನೋದು ಅಬ್ಸರ್ವೇಷನ್ನು, ಎಲ್ ಅನ್ನೋದು ಲಾಜಿಕಲ್ ಆಗಿ, ಓ ಅಂದರೆ ಆರ್ಬಿಟ್, ಜಿ ಅಂದರೆ ಜಿಯೋಸೆಂಟ್ರಿಕ್, you ಅಂದರೆ ನೀವು, ನಾವು. ಸೊ ಈ ಥರ ಬರುತ್ತೆ. ಸೊ ಇದಕ್ಕೆ ಕಾರಕ ಬಂದ್ಬಿಟ್ಟು ಒಂದನೇದಕ್ಕೆ ಸೂರ್ಯಕಾರಕ, ಎರಡನೇದಕ್ಕೆ ಚಂದ್ರಕಾರಕ, ಮೂರನೇದಕ್ಕೆ ಗುರು, ನಾಲ್ಕನೇದಕ್ಕೆ ರಾಹು, ಐದನೇದಕ್ಕೆ ಬುಧ, ಆರನೇದಕ್ಕೆ ಶುಕ್ರ, ಏಳನೇದಕ್ಕೆ ಕೇತು, 8 ಶನಿಗ್ರಹ, 9 ಕುಜಗ್ರಹ. ಇದಕ್ಕೆ ಹೇಗೆ ಲಿಂಕ್ ಆಗುತ್ತೆ ಅಂತಂದರೆ, ಸೊ ನೋಡಿ ಇಲ್ಲಿ ಚಂದ್ರ ಬಂದ್ಬಿಟ್ಟು ನೋಡಿ ಇಲ್ಲಿ ಸ್ಟಾರ್ಸ್ ಅಂತಿದೆ. ಸ್ಟಾರ್ಸ್ ಅಂತಂದರೆ ತಾರೆ ಅಂತ ಹೇಳ್ತೀವಿ. ಓಕೆ, ಅಂದರೆ ತಾರೆನ ನಾವು ತಾಯಿಗೆ ಹೋಲಿಸ್ತೀವಿ. ತಾಯಿಯ ಪ್ರೀತಿ ಅದು ನೆವರ್ ಎಂಡ್ ಅಂತ ಹೇಳ್ತೀವಿ, ಅಂದರೆ ಪೋಷಣೆ ಮಾಡುವಂಥದ್ದು. ಅಷ್ಟೊಂದು ಸ್ಟಾರ್ಸ್ಗಳಿದ್ದಾವೆ, ಕೊನೆ ಇಲ್ಲ ಅಂತ ಅದಕ್ಕೆ ಆ ಥರ ಇದೆ. ಅದನ್ನು ಗುರು ಆಗಿರೋನು ಮೂರನೇದಾಗಿ ಒಂದು ದಿವ್ಯ ಜ್ಞಾನದಿಂದ ಆಲೋಚನೆ ಮಾಡ್ತಾನೆ, ಥಿಂಕಿಂಗ್. ಆಮೇಲೆ ನಾಲ್ಕನೇದಾಗಿ ರೂಟ್ ಬಂದ್ಬಿಟ್ಟು ಮೂಲ. ಅಂದರೆ ನಮಗೆ ಮೂಲ ಯಾರು ಅಂತಂದಾಗ ನಮ್ಮ ತಲಾತಲಾಂತರಗಳಿಂದ ಬಂದಿರೋಂಥ ಪಿತೃಗಳು. ರಾಹು ಅಂದರೆ ಪಿತೃಗಳು ಅಂತ ಹೇಳ್ತೀವಿ. ಓಕೆ, ಮತ್ತು ರಾಹು ಅಂದರೆ ಕ್ಯಾಮ್ರಾ ಅಂತ ಹೇಳ್ತೀವಿ. ಆಗಿನ ಕಾಲದಲ್ಲಿ ಅವರ ಕ್ಯಾಮ್ರಾ ಅಂದರೆ ಒಳಗಣ್ಣಿನ ಕ್ಯಾಮ್ರಾದಿಂದ ಹೇಗೆ ಅವರು ಅದನ್ನು ಕಂಡುಹಿಡಿದ್ರು ಅನ್ನೋದ್ರ ಬಗ್ಗೆ ರಾಹು. ಐದನೇದಾಗಿ ಅಬ್ಸರ್ವೇಷನ್, ಫೋಕಸ್ ಮಾಡೋದು, ಅಬ್ಸರ್ವೇಷನ್ ಮಾಡೋದು ಬುಧನ ಕೆಲಸ ಇದು. ಓಕೆ, ನೋಡಿದ್ರು, ಅಬ್ಸರ್ವೇಷನ್ ಮಾಡಿದ್ರು, ಹೇಗೆ ಇದು ಯಾವ ಥರ ಅನ್ನೋದ್ರ ಬಗ್ಗೆ ಅಬ್ಸರ್ವೇಷನ್ ಮಾಡಿದ್ರು. ಆಮೇಲೆ ಆರನೇದಾಗಿ ಶುಕ್ರ ಏನಾಯಿತು ಅಲ್ಲಿಗೆ ಅಂತಂದಾಗ ಲಾಜಿಕ್ಕಾಗಿ ಆಮೇಲೆ ಒಂದು ಕ್ರಿಯೇಟಿವ್ ಆಗಿ ಅದನ್ನು ತಗೊಂಬಂದರು ಅಂತ. ಓಕೆ, ಆರ್ಬಿಟ್ ಅಂತಂದರೆ ಕಕ್ಷೆ ಅಂತ ಹೇಳ್ತೀವಿ ಅದಕ್ಕೆ ಅರ್ಥ, ಅಥವಾ ಸುತ್ತುವುದು, ಅದು ಒಂದು ಸ್ಪಿರಿಚುವಲ್ ಆಗಿ ಮಾಡಿದ್ರು ಅನ್ನೋದ್ರ ಬಗ್ಗೆ. ಕೇತುವಿನ ಕಾರಕ ಇದು. ಆಮೇಲೆ ಶನಿ ಕಾರಕ ಬಂದ್ಬಿಟ್ಟು ಜಿಯೋಸೆಂಟ್ರಿಕ್ ಅಂತ ಹೇಳ್ತೀವಿ. ಅಂದರೆ ಜಿಯೋಸೆಂಟ್ರಿಕ್ ಅಂದರೆ ಭೂಮಿನ ಕೇಂದ್ರೀಕೃತ ಮಾಡಿಕೊಂಡು ಇಲ್ಲಿಗೆ ಅಳವಡಿಸಿಕೊಂಡಿರೋದು ಅಂತ ತಗೋಬೋದು. ಅದು ಕರ್ಮ ಆಧಾರಿತವಾಗಿ, ಕರ್ಮಕಾರಕ ಶನಿ. ಕುಜ ಬಂದ್ಬಿಟ್ಟು, ಕುಜ ಯಾವುದಕ್ಕೆ ಮೇಷರಾಶಿಗೆ ಕಾರಕ. ಲಗ್ನ ಅಂದರೆ ನಾವು, ಯು ಅಂತ, ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಮೀನಿಂಗ್ ಇದೆ. ಕೊನೆಯದಾಗಿ ಇದು ಏನನ್ನು ಸೂಚಿಸುತ್ತೆ, ಯಾವ ಥರ ಇದನ್ನು ಸಾರಾಂಶ ತಗೋಬೇಕು ಅಂದರೆ, ನಮ್ಮ ದೈವಜ್ಞಾನಿಗಳಾದ ಪೂರ್ವಜರು, ಋಷಿಮುನಿಗಳು ಆಕಾಶದಲ್ಲಿರುವ ನಕ್ಷತ್ರಗಳನ್ನು ನೋಡಿ ತನ್ನ ದಿವ್ಯ ಜ್ಞಾನದ ಆಲೋಚನೆಯಿಂದ ಒಳಗಣ್ಣೆಂಬ ಕ್ಯಾಮ್ರಾದಿಂದ ಮೂಲ ಹುಡುಕಲು ಆರಂಭಿಸಿದಾಗ ಅದನ್ನು ಅಬ್ಸರ್ವೇಷನ್ ಮಾಡಿ ತನ್ನ ಬುದ್ಧಿವಂತಿಕೆಯಿಂದ ಮಾಡುತ್ತಿದ್ದು, ಅದನ್ನು ಲಾಜಿಕ್ಕಾಗಿ, ಕ್ರಿಯೇಟಿವ್ ಆಗಿ, ಆಧ್ಯಾತ್ಮಿಕವಾಗಿ ರಹಸ್ಯ ಜ್ಞಾನದಿಂದ ಸೌರವ್ಯೂಹದ ಚಲನೆಯನ್ನು ಗಮನಿಸಿ ಅದು ಭೂಮಿಗೆ ಪರಿಣಾಮ ಬೀರುವ ಕಾಸ್ಮಿಕ್ ಶಕ್ತಿಯು ಕರ್ಮಗಳ ಆಧಾರಿತವಾಗಿ ನೀವು ಅನುಭವಿಸುವ ಒಂದು ಶಾಸ್ತ್ರವಾಗಿದೆ. ಇದು ಅಸ್ಟ್ರಾಲಜಿ.
ಜ್ಯೋತಿಷ್ಯ ಅಂದರೆ ಪ್ಲಾನಿಂಗ್, ಜ್ಯೋತಿಷ್ಯ ಅಂದರೆ ಪ್ರಿಪರೇಷನ್, ಜ್ಯೋತಿಷ್ಯ ಅಂದರೆ ಸಜೆಷನ್, ಜ್ಯೋತಿಷ್ಯ ಅಂದರೆ ಅಡ್ಜಸ್ಟ್ಮೆಂಟ್, ಜ್ಯೋತಿಷ್ಯ ಅಂದರೆ ಡೈರೆಕ್ಷನ್, ಜ್ಯೋತಿಷ್ಯ ಅಂದರೆ prevention better than cure ಅಂತ ಹೇಳ್ತೀವಲ್ಲ ಆ ರೀತಿ. ಜ್ಯೋತಿಷ್ಯ ಅಂದರೆ ಸೂಚನೆ, ಜ್ಯೋತಿಷ್ಯ ಅಂದರೆ ಗೈಡ್.